ಇಂದಿನ ದಿನಗಳಲ್ಲಿ ಕೃಷಿ ಕಾರ್ಯಕ್ಕೆ ಆಧುನಿಕತೆ ಸ್ಪರ್ಶ ಹೆಚ್ಚುತ್ತಲೇ ಇದೆ. ಆದರೆ ಇಲ್ಲೊಬ್ಬ ರೈತ ಆಧುನಿಕ ಕೃಷಿ ಪದ್ಧತಿಗೆ ಕೈ ಜೋಡಿಸದೆ ತನ್ನ ಪಾರಂಪರಿಕ ರೈತಾಪಿ ಕಾರ್ಯವನ್ನೇ ಮಾಡಿ ಬೆಳೆ ತೆಗಿತಾ ಇದ್ದಾರೆ. ಕಷ್ಟವಾದ್ರೂ ಅದರಲ್ಲೇ ಖುಷಿ ಕಾಣ್ತಿದ್ದಾರೆ. ಇಂದು ಗ್ರಾಮೀಣ ಭಾಗದ ಗದ್ದೆಗಳಲ್ಲಿ ಟಿಲ್ಲರ್ಗಳದ್ದೇ ಶಬ್ದ. ಜೂನ್ ಜುಲೈ ತಿಂಗಳಲ್ಲಿ ಗದ್ದೆ ನಾಟಿ ಮಾಡುವ ಕಾಯಕ ಜೋರಾಗಿಯೇ ನಡೀತಾ ಇದೆ. ಇಂದಿನ ದಿನಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಎತ್ತಿನ ಜೋಡಿಗಳು ಇದೀಗ ಅಪರೂಪ. ಆದರೆ ಸಿದ್ದಾಪುರ ತಾಲೂಕಿನ ಕಾನ್ಸೂರಿನ ರೈತ ಸುಬ್ರಾಯ್ ಶೇಟ್ ಟಿಲ್ಲರ್ ಬಳಸದೆ ಕೇವಲ ಗುದ್ದಲಿ ಮೂಲಕ ತನ್ನ ಗದ್ದೆಯನ್ನ ನಾಟಿ ಮಾಡುವ ಪಾರಂಪರಿಕ ಕಾರ್ಯ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಇರುವ 1 ಎಕರೆ ಗದ್ದೆಯನ್ನ ತನ್ನ ಕುಟುಂಬದ ಸದಸ್ಯರೊಂದಿಗೆ ಗುದ್ದಲಿಯಿಂದ ಅಗೆದು ಅದನ್ನ ಮಡಿ ಮಾಡಿ ನಂತರ ನಾಟಿ ಮಾಡುವ ಮೂಲಕ ತನ್ನ ಬೆಳೆಗಳನ್ನ ಬೆಳೆದು ಅದರಲ್ಲೂ ಯಶಸ್ಸು ಕಂಡಿದ್ದಾರೆ.
ನಮ್ಮದು ಇರೋದೇ ಒಂದು 3/4 ಎಕರೆ ಜಮೀನು. ಆ ಜಮೀನಿನಲ್ಲಿ ನಾವು ಬೆಳೆ ಮಾಡಲಿಕ್ಕೆ ಟಿಲ್ಲರು ಅಥವಾ ಎತ್ತಿನ ಜೋಡಿ ಎಲ್ಲ ತಂದು ಹಚ್ಕೊಂಡೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತದು ಎತ್ತಿನ ಜೋಡಿ ಖರೀದಿಗಾಗಿ ಮಾಡಿದರೆ 30-40 ಸಾವಿರ ರೂಪಾಯಿ ಖರ್ಚು ಮಾಡಿ ಅದು ವರ್ಷಾವಧಿ ಸಾಕಬೇಕಾಗ್ತದೆ. ಅದನ್ನು ನಮ್ಮ ಹತ್ರ ಸಾಕುವಂಥ ಕೆಪಾಸಿಟಿ ಇಲ್ಲ. ಮತ್ತು ಈಗ ಟಿಲ್ಲರ್ ತಂದು ಹಚ್ಚಿದ್ರೂ ಟಿಲ್ಲರ್ ಟೈಮೇ ಸಿಗೋದಿಲ್ಲ, ನಾವು ಬೇಕಾದ ಕೆಲಸಕ್ಕೆ ಬರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತಾಯಿದ್ದೇವೆ ಅಂದರೆ ನಾವು ಗುದ್ದಲಿಯಲ್ಲೇ ಪಾರಂಪರಿಕವಾಗಿ ಮಾಡುವಂಥ ಗುದ್ದಲಿಯಲ್ಲೇ ಕೆಲಸ ಮಾಡಿ ಅದನ್ನ ಕೊಚ್ಚಿ ನೆಡ್ತಾ ಇದ್ದೇವೆ. ಅದನ್ನು ಭತ್ತ ಬೆಳೀತಾ ಇದ್ದೇವೆ ನಾವು. ಅದರಿಂದ ಊಟ ಮಾಡಿದ್ರೆ ಒಂಥರ ನಮಗೊಂಥರ ಖುಷಿ ಆಗ್ತಾಯಿದೆ. ನಾವೇ ನೆಡ್ತೇವೆ, ನಾವೇ ಕೊಚ್ತೇವೆ, ಎಲ್ಲದನ್ನು ನಾವೇ ಮಾಡ್ತಾಯಿದ್ದೇವೆ.
ಕಳೆದ 5 ವರ್ಷಗಳಿಂದ ಇವರು ತನ್ನ ಕುಟುಂಬದ 4 ಸದಸ್ಯರನ್ನ ಸೇರಿಸಿಕೊಂಡು 1 ಎಕರೆ ಗದ್ದೆಯನ್ನ ಗುದ್ದಲಿಯಲ್ಲಿ ಅಗೆದು ಮಣ್ಣನ್ನ ಹದ ಮಾಡಿ ನಂತರ ನಾಟಿ ಪ್ರಾರಂಭಿಸ್ತಾರೆ. ಉತ್ತಮ ಫಸಲನ್ನ ಪಡೆಯುವ ಇವರು ಇದೀಗ ಅದೇ ಕಾಯಕವನ್ನ ಮುಂದುವರಿಸಿದ್ದು, ಆಧುನಿಕ ತಂತ್ರಜ್ಞಾನವಿಲ್ಲದೆ ಶ್ರಮ ವಹಿಸಿದ್ರೆ ಉತ್ತಮ ಬೆಳೆಯನ್ನು ತೆಗೆಯಬಹುದು ಎನ್ನುವುದಕ್ಕೆ ಸಾಕ್ಷಿಯಾಗಿದ್ದಾರೆ. Karavali Munjavu Digital ಪ್ರತಿನಿಧಿ ಇವರನ್ನ ಮಾತನಾಡಿಸಿದಾಗ, ಟಿಲ್ಲರ್ಗಳು ನಮ್ಮ ಸಮಯಕ್ಕೆ ಸರಿಯಾಗಿ ಸಿಗೋದಿಲ್ಲ, ನಾವು ಬಾಡಿಗೆಗೆ ತೆಗೆದುಕೊಂಡು ಬಂದು ಕಾರ್ಯನಿರ್ವಹಿಸಬೇಕು, ಅವರ ಸಲುವಾಗಿ ನಾವು ಕಾಯ್ತಾ ಇರಬೇಕು. ಇಂತಹ ಸಂದರ್ಭದಲ್ಲಿ ಅವರನ್ನ ನಂಬದೆ ಗುದ್ದಲಿಯಿಂದ ಅಗೆದು ನಾಟಿ ಮಾಡುವ ಕಾಯಕವನ್ನ ಮಾಡ್ತಿದ್ದೇವೆ, ಉತ್ತಮ ಫಸಲನ್ನ ಪಡೆಯುತ್ತಿದ್ದೇವೆ ಎಂದು ಹೇಳ್ತಾರೆ.
ನಮಗೆ ಬೇಕಾದಾಗ ಟಿಲ್ಲರ್ ಸಿಗೋದಿಲ್ಲ. ಮತ್ತು ಟಿಲ್ಲರಿನ ಕೆಲಸ ನೋಡಿದರೆ ಬರೇ ಸಣ್ಣದಾಗಿ ಗಿಬರಿ ಮಣ್ಣು ಮಾಡಿಬಿಡ್ತಾರೆ, ಬಿಟ್ಟರೆ ಸರಿಯಾಗಿ ಮಣ್ಣಾಗೋದಿಲ್ಲ. ಹಾಗಾಗಿ ನಮಗೆ ಗುದ್ಲಿಯಲ್ಲೇ ಮಾಡಬೇಕು ಅನ್ನುವಂಥ ಒಂದು ಪ್ರೋತ್ಸಾಹ ಬಂತು. ಹಾಗಾಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. 4 ವರ್ಷದಿಂದ ಮಾಡ್ತಾ ಇದ್ದೇವೆ ನಾವು. ಅದರಿಂದ ಒಳ್ಳೆ ಅನುಕೂಲನೇ ಆಗಿದೆ. ಯಾಕೆಂದರೆ ನಮಗೆ ಖರ್ಚಿಲ್ಲ, ನಾವೇ ಸ್ವಂತ ದುಡಿತಾ ಇದ್ದೇವೆ, 1 ರೂಪಾಯಿ ಹೊರಗೆ ಕೊಡೋ ಕೆಲಸ ಇಲ್ಲ.
ಆಧುನಿಕ ಯುಗದಲ್ಲಿ ಪಾರಂಪರಿಕವಾದಂತಹ ಕೃಷಿ ವಿಧಾನವನ್ನು ಮರಿತಾ ಇದ್ದಾರೆ. ಅದರ ನೆನಪಿಗಾಗಿ ಇದನ್ನು ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಗೊತ್ತಾಗಲಿ, ಈಗಿನ ಜನರಿಗೆ ಗೊತ್ತಾಗಲಿ ಅನ್ನೋ ವಿಚಾರದಲ್ಲಿ ಇದು ಮಾಡ್ತಿದ್ದಾರೆ. ಸ್ವಂತಾಗಿ ಮಾಡ್ತಿದ್ದಾರೆ. ಈಗ 4-5 ವರ್ಷದಿಂದ ಮಾಡ್ತಿದ್ದಾರೆ ಅಂತ. ಅದರಿಂದ ಒಳ್ಳೆ ಉತ್ತಮ ಫಸಲು ತೆಗಿಲಿಕ್ಕೆ ಸಹ ಆಗ್ತದೆ ಅನ್ನೋ ವಿಚಾರ ಅವರು ಹೇಳಿದ್ದಾರೆ. ಅದು ನಿದರ್ಶನ ನಮ್ಮ ಕಣ್ಣಾರೆ ನೋಡ್ತಿದ್ದಾರೆ.
ಒಟ್ಟಿನಲ್ಲಿ ಕೃಷಿ ಕಾರ್ಯ ಆಧುನಿಕ ಸ್ಪರ್ಶಕ್ಕೆ ಹೋಗಿರುವಾಗ ಕಾನಸೂರಿನ ಸುಬ್ರಾಯ್ ಶೆಟ್ರಂತಹ ರೈತರು ತಾವು ಆಧುನಿಕತನಕ್ಕೆ ವಾಲದೆ ಹಳೆಯ ಪದ್ಧತಿಯನ್ನೇ ಕೃಷಿ ಕಾರ್ಯ ಮಾಡುತ್ತೇನೆ ಎನ್ನುವುದು ಗಮನ ಸೆಳೆಯುವ ಸಂಗತಿಯೇ. ಒಟ್ಟಿನಲ್ಲಿ ಕೃಷಿ ಕಾರ್ಯ ಆಧುನಿಕ ಸ್ಪರ್ಶಕ್ಕೆ ಹೋಗಿರುವಾಗ ಕಾನಸೂರಿನ ಸುಬ್ರಾಯ್ ಶೆಟ್ರಂತಹ ರೈತರು ತಾನು ಆಧುನಿಕತನಕ್ಕೆ ವಾಲದೆ ಹಳೆಯ ಪದ್ಧತಿಯಲ್ಲೇ ಕೃಷಿ ಕಾರ್ಯ ಮಾಡುತ್ತೇನೆ ಎನ್ನುವುದು ಗಮನ ಸೆಳೆಯುವ ಸಂಗತಿಯೇ. Karavali Munjavu digital news, Raju Kansur, Sirsi.